ಸ್ವಾಮೀಜಿ, ಆತುರದಿಂದ ಆಗಮಿಸಿದ ವಿಷಯವೇನು?
ಅಣ್ಣ, ನಾನು ಮದುವೆ ಆಗ ಬಯಸುತ್ತಿದ್ದೇನೆ.
ಈ ವಿಷಯ ಹೇಳಲು ಇಷ್ಟೇಕು ಸಂಕೋಚ? ನಮ್ಮ ರಾಜಮನೆತನಕ್ಕೆ ನಿನಗೆ ಯೋಗ್ಯವಾದ ವರವನ್ನು ತಂದು ಮದುವೆ ಮಾಡು.
ವಿಷಯ ಬೇಡಿದೆ ಅಣ್ಣ. ನಾನು ಗುಣದಿಂದ ಕನ್ಯೆಯನ್ನು ಆರಿಸದೆ ಬಡ ಹುಡುಗಿಯನ್ನು ನೋಡಿದ್ದೇನೆ.
ಅಂದ್ರೆ ನಿನ್ನ ಮನವನ್ನು ಅಪಹರಿಸಿದ ಪುಷ್ಪ ಯಾವುದೆಂದು ನಾನು ತಿಳಿಬಹುದೇ?
ಕಮಲ ಅಣ್ಣ, ಕಮಲ. ಬಡವರೆಂಬ ಹೆಸರಿನಲ್ಲಿ ಹುಟ್ಟಿ ಬೆಳೆದರು. ತನ್ನ ಸೌಂದರ್ಯದಿಂದ ಶ್ರೀಮಂತರ ಮನವೊಲಿಸಿದ ಕಮಲ. ಅವಳು ನಡೆ ನಡೆಯಲ್ಲಿ ಚಿನ್ನ ಮನ ಚಿನ್ನ.
ನಿನ್ನ ನುಡಿ ನನಗೆ ಅರ್ಥವಾಗಲಿಲ್ಲ.
ಅಣ್ಣ, ನನ್ನ ಸ್ನೇಹಿತ ಚಂದ್ರನ ತಂಗಿ ಕಮಲ, ನಿನ್ನ ಸ್ನೇಹಿತ ರವಿನ ಸೋದರಿ ಕಮಲ.
ಓಹೋ, ಕಬ್ಬಿನ ಕುಡಿಯುವುದಾಗಿ ಕಬ್ಬಿನಂತೆ ದುಡಿಯುತ್ತಿರುವ ಚಂದ್ರನ ಸಹೋದರಿ ಕಮಲಿಗೆ ತುಣಿರಾಗದ ಹಿಡಿಯ ಅನ್ನಕ್ಕಾಗಿ ನಾಯಿಯಂತೆ ನನ್ನ ಆಸ್ತಾಯಿಸಿದ ಆ ರಘುವಿನ ಸಹೋದರಿ ಕಮಲಿಗೆ.
ಹೌದಣ್ಣ, ಬಡವಳ ಮನೆ ಹುಡುಗಿಯಾದರೂ ಚಿನ್ನವಣ್ಣ ಚಿನ್ನ.
ಚಿನ್ನ, ತುಕ್ಕು ಹಿಡಿದಿರುವ ಕಬ್ಬಿಣ ಚಿನ್ನವಂತೆ ದೊಡ್ಡ ವಜ್ರವನ್ನೇ ಕಳೆಯುವ ಶಕ್ತಿ ತುಕ್ಕು ಹಿಡಿದಿರುವ ಕಬ್ಬಿಣ ಆ ಬೇಕು.
ಅಣ್ಣ, ಸರ್ವ ವಿಧದಲ್ಲೂ ಬಡವಳಾದರೂ ಸಹ ಒಳ್ಳೆ ಹುಡುಗಿಯನ್ನು ನೋಡಿದ್ದೇನೆ. ಇದೇಕೆ ಚಿಂತೆ ಮಾಡಿಸುವಣ್ಣ? ಬಡವಳ ಹುಡುಗಿಯಾದ್ರೂ ಅಪ್ಪಟ್ಟವಣ್ಣ, ಅಪ್ಪಟ್ಟ.
ವಿಜಯ್, ಈ ಕುಬೇರನಾಗರದಲ್ಲಿ ಅದು ಇರುವ ಯೋಗ್ಯತೆ ಆ ಬಡ ಹೆಣ್ಣಿಗೆ ಒಂದು ಕೃಷ್ಣಕ್ಕಾದ್ರೂ ಇದೆಯೇ?
ಬಡವಳ ನಾನು ಅವಳು ಮನಸಾರೆ ಪ್ರೀತಿಸಿದ್ದೇನೆ. ಅವಳನ್ನೇ ಮದುವೆಯಾಗುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ.
ಮಾತು ಕೊಟ್ಟಿದ್ದಾನೆ ಅಂತೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ನೀನೇನು ರಾಜ್ಯ ಬಿಟ್ಟ ಸತ್ಯ ಹರಿಶ್ಚಂದ್ರನನ್ನು? ಬುದ್ಧಿಮಂದನಾಗಿ ಮಾತು ಕೊಟ್ಟಿರ್ಬೋದು. ಅಂತೆ ಹಾಗೆ ಅವಳನ್ನೇ ಮದುವೆ ಆಗ್ಬೇಕೆಂಬ ಕಾನೂನು ಏನಾದ್ರೂ ಇದೆಯೇ? ವಿಜಯ್,
ಅಣ್ಣ,
ನಿಜವಾಗಿ ಯೋಚಿಸಿ ನೋಡು. ನಮ್ಮ ರಾಜ ಮನೆತನಕ್ಕೆ ಆ ದರಿದ್ರ ಹೆಣ್ಣಿಗೆ ನೈಪುಣ್ಯತೆ ಇದೆಯೋ?
ಅಣ್ಣ, ಅಂತಸ್ತು ಮಾತಾಡ್ತಿದ್ಯಲ್ಲ. ಬಡವಳ ಮನೆ ಹುಡುಗಿ ಮದುವೆ ಆದ್ರೆ ಏನಾಯ್ತು? ನಾನು ಅವಳನ್ನು ಮನಸಾರೆ ಮೆಚ್ಚಿದ್ದೇನೆ. ಅವಳನ್ನೇ ಮದುವೆ ಆಗುತ್ತೇನೆ ಅಣ್ಣ, ಮದುವೆ ಆಗುತ್ತೇನೆ.
ನಿನ್ನ ವೇದಾಂತ ನನಗೆ ಬೇಕಾಗಿಲ್ಲ.
ಯಾವುದನ್ನ ವೇದಾಂತ? ನಾನು ಹೇಳೋದು ವೇದಾಂತವೇ ಅಣ್ಣ? ಬಡವರ ಮನೆ ಹುಡುಗಿಯಾದರೂ ನಡೆ ನುಡಿಯಲ್ಲಿ ಚಿನ್ನವನ್ನ ಚಿನ್ನ. ನೀನು ಹಣಕ್ಕೆ ನೀನು ಬೆಲೆ ಕೊಡದೆ ಗುಣವನ್ನು ನೋಡೋಣ, ಗುಣವನ್ನು ನೋಡು.
ವಿಜಯ್, ಸಿಟ್ಟು ಎತ್ತರೆತ್ತರಕ್ಕೂ ಬೆಳೆದರು ನಮ್ಮನೆ ಒಂದೇ ಒಂದು ಅಭಿಮಾನದಿಂದ ಹೇಳ್ತಿದ್ದೀನಿ ಕೇಳು. ಇಷ್ಟವಿಲ್ಲ. ಒಂದು ಕಾಲಕ್ಕೆ ಈ ನಾಡನ್ನು ಆಳಿದ ದೊರೆ ನಾನು. ಅಂದ ಹಾಗೆ ಆ ದರಿದ್ರ ಹೆಣ್ಣನ್ನು ಕಟ್ಟಿಕೊಂಡು ಈ ಸಮಾಜದ ನಗೆ ಪಾತಲಿಗೆ ನಾವು ಈಡಲಿಸಿಸುವುದಿಲ್ಲ. ನೀನು ಹೂ ಅನ್ನುವುದಾದರೆ ಕಮಲೆಯ 1000 ಪಟ್ಟು ಸೌಂದರ್ಯವತಿಯನ್ನು ತಂದು ಮದುವೆ ಮಾಡ್ತೇನೆ. ವಿಚಾರಿಸಿ ನೋಡು.
ಇಲ್ಲ ಅಣ್ಣ, ಇಲ್ಲ. ನಾನಂತೂ ಹುಡುಗಿಯನ್ನು ಮದುವೆಯಾಗಲಂತೂ ಮಾತು ಕೊಟ್ಟಿದ್ದೇನೆ, ನಾ ಮಾತು ಕೊಟ್ಟಿದ್ದೇನೆ.
ಯಾವ ಮಾತು ಕೊಟ್ಟಿರುವೆ? ಯಾವ ಮಾತು ಕೊಟ್ಟಿರುವೆ? ಯಾವ ಮಾತು ಕೊಟ್ಟಿರುವೆಯೋ ನೀನು?
ಯಜಮಾನನಿಗೆ ಅಂತಸ್ತಿನ ಹೆಚ್ಚು ಹುಚ್ಚಾಗಿದೆ. ಈ ವಿಷಯದಲ್ಲಿ ಮಾತನಾಡಿ ಇವನಿಗೆ ಘರ್ಷಣೆ ಮಾಡಿಕೊಳ್ಳುವುದು ಬೇಡ. ನೋಡಣ್ಣ, ನೀನು ಹೇಳಿದ ಹಾಗೆ ನಾನು ವಿಚಾರಿಸ್ತೇನೆ, ನಾನು ಹೇಳಿದ ಹಾಗೆ ನೀನು ವಿಚಾರಿಸು. ನಾನಿನ್ನು ಬರ್ತೇನೆ.
ವಿಚಾರಿಸಬೇಕಂತೆ. ಈ ರಾಜನ ವಿಚಾರ ಬದಲಾಗಬೇಕಾದ್ರೆ ಸೂರ್ಯ ತನ್ನ ಹುಟ್ಟುವ ದಿಕ್ಕನ್ನೇ ಬದಲಾಯಿಸಬೇಕಾಗಿದೆ. ಬಡ ಭಿಕಾರಿಗಳು ದುಡಿಯಲಾಗದೆ ಹಣ ಗಳಿಸುವ ಯೋಜನೆ ಹುಡುಕ್ತಾ ಇದ್ದಾರೆ. ಬಾಲಕನ ಕೈಯಲ್ಲಿ ರೊಟ್ಟಿ ಕೊಟ್ಟು ರೊಟ್ಟಿಗೆ ದೃಷ್ಟಿಸಿದ ಹಾಗೆ ರೊಟ್ಟಿಯನ್ನ ಕಪ್ಪನೆ ಆಗ್ತಾ ಇದೆ. ಆದ್ರೆ ವಿಜಯನಂತೆ ನಾನು ಬಾಲಕನಲ್ಲ. ರೊಟ್ಟಿಗಾಗಿ ಕಾಗೆ ಸಟ್ಟನೆ ಹಾರುವ ಮೊದಲೇ ರೊಟ್ಟೆಯ ಕುರು ಕತ್ತರಿಸುವ ದಾನವ ರಾಜ್ಯದ ಪಟ್ಟದ ರಸ ನಾನು.
ನಮಸ್ಕಾರ ಬಾಸ್, ನಮಸ್ಕಾರ. ಹಿಂದೇಕೋ ತುಂಬಾ ಸಂತೋಷದಲ್ಲಿ ಇದ್ದಂತೆ ಕಾಣುತ್ತಿದೆಯಲ್ಲ. ವ್ಯವಹಾರದಲ್ಲಿ ತುಂಬಾ ಲಾಭ ಗಿಭ ಆಗಿದೆಯಾ?
ವಿಘ್ನಗಳು ಎದುರಾಗದಂತೆ ಸಂತೋಷವಾಗುತ್ತಿರುವಾಗ ನಗದು ಇನ್ನೇನ್ ಮಾಡುವುದು? ಇರಲಿ,
ನಿಮ್ಮ ಮುಖದಲ್ಲಿ ತುಂಬಾ ಚಂದ್ರನ ನಗು ಕಾಣ್ತಾ ಇದೆ. ನೀವು ತುಂಬಾ ರಸಿಕರ ಹಾಗೆ ಕಾಣುತ್ತಾ ಇದ್ದೀರಲ್ವೇ ಬಾಸ್? ತುಂಬಾ ರಸಿಕರ ಹಾಗೆ ನಿಮ್ಮ ಮುಖದಲ್ಲಿ ಉಲ್ಲಾಸ ಮಿಂಚುತ್ತಿದೆ.
ಅದೇನು ಇರಲಿ, ಈ ನಮ್ಮ ಹೊಸ ಅತಿಥಿಗಳಿಗೆ ನಮ್ಮ ಮಂದಿರವನ್ನು ತೋರಿಸಿದ್ಯಾ?
ಆಯ್ತು
ನೋಡಿದೆ ನಾಗರಾಜ, ನಿಮ್ಮ ಮಂದಿರವನ್ನು ನೋಡಿದೆ. ಹಳೆಯದಾದರೂ ಹೊಸದನ್ನ ಮೀರಿಸುವಂತಿದೆ. ನೋಡಿ ಮಿಸ್ಟರ್ ನಾಗರಾಜ್, ಇವಳು ನಮ್ಮ ಲಾವಣ್ಯ.
ಗೆಳತಿಯೋ ಸಹೋದರಿಯೋ ಅದು ನನಗೆ ಬೇಕಾಗಿಲ್ಲ. ಒಟ್ಟಾರೆ ನೀವು ನನ್ನೊಂದಿಗೆ ನಂಬಿಕೆಯಿಂದಿದ್ರೆ ನಿಮ್ಮನ್ನ ಸಾಕುವ, ಸಾಯುವರೆಗೆ ಸಾಕುವ ಜವಾಬ್ದಾರಿ ನಾನು.
ನೋಡಿ ನೋಡಿ ಮಿಸ್ಟರ್ ನಾಗರಾಜ್, ಉಂಡ ಮನೆಗೆ ಎರಡು ಬಗೆಯುವ ದ್ರೋಹಿ ಚಾಣಕ್ಯನಲ್ಲ. ಸ್ನೇಹಕ್ಕಾಗಿ ತ್ಯಾಗಕ್ಕೂ ಸಿದ್ಧ ಈ ಚಾಣಕ್ಯ.
ಅದೇನೇ ಇರಲಿ, ನೀವು ನಿಮ್ಮೊಂದಿಗಿನ ಪ್ರೇಮ ನನಗೆ ಸಂತೋಷ ಮಾಡಿದೆ. ರಘು, ನೀನು ಈ ವಜ್ರಗಳನ್ನು ಮಾರಿ ಬಂದ ಹಣವನ್ನು ಜಾಗೃತಿಯಿಂದ ತೆಗೆದುಕೊಂಡು ಬಾ.
ಬಾಸ್, ಇದನ್ನು ಜೋಪಾನವಾಗಿ ವ್ಯಾಪಾರ ಮಾಡಿ. ಇದಕ್ಕೆ ಒಂದರ ಎರಡು ಪಟ್ಟು ಲಾಭ ಬರುವಂತೆ ವ್ಯಾಪಾರ ಮಾಡಿ. ಅದನ್ನು ನಿಮ್ಮ ಚರಣಗಳಲ್ಲಿ ಇಟ್ಟುಬಿಡ್ತೇನೆ ಬಾಸ್. ನಾನಿನ್ನು ಬರ್ತೇನೆ.
ರುದ್ರ, ಆ ವಿಜಯನ ಹೆಸರಲ್ಲಿ ಆ ರಘುನ ಸಹೋದರ ಚಂದ್ರನನ್ನು ಇಲ್ಲಿಗೆ ಕರೀತ.
ಅಪ್ಪಣೆ ಕೊಟ್ರೆ ನಾನು ಅವ್ರ ತಂದು ನೀವು ಇಲ್ಲಿ ಬಂದು ತಂದೆ ಅವನನ್ನು ಕಾಲ್ ಕೊಡ್ತಾ ಇರ್ತಾರೆ.
ಹೋಗು, ಕರ್ಕೊಂಡು ಬಾ. ಲಾವಣ್ಯ, ಇವತ್ತು ನಿಮ್ಮ ಲಾವಣ್ಯಗಳ ಕಲೆಗಳ ಪರಿಚಯ ಮಾಡಿಕೊಡುವರ?
ನೋಡಿ ನಾಗರಾಜ್, ನಮ್ಮ ಲಾವಣ್ಯ ಅದ್ಭುತ ನೃತ್ಯಗಾರ್ತಿ. ಇವಳ ನೃತ್ಯವನ್ನು ನೋಡುವುದೆಂದರೆ ಮರುಭೂಮಿಯಲ್ಲಿ ನೀರು ಕುಡಿದಂತೆ.
ನೋಡು ಚಾಣಕ್ಯ, ನಮಗೆ ಇಂತಹ ಲಾವಣ್ಯ, ಇಂತಹ ನೃತ್ಯಗಾರ್ತಿ ಒಬ್ಬಳ ಮೊದಲಿನಿಂದಲೂ ಇತ್ತು. ಇಂದು ಅವಳ ನೃತ್ಯವನ್ನು ವೀಕ್ಷಿಸುವ ಪ್ರಸಂಗ ಒಂದು ಒದಗಿದೆ. ನಮ್ಮ ಇಂಗಿತದಂತೆ ಲಾವಣ್ಯ ನರ್ತಿಸಬಲ್ಲಲೆ?
ಅವಶ್ಯವಾಗಿ. ತಮ್ಮ ಅಪ್ಪಣೆಯಾದರೆ ತಮ್ಮ ತಪ್ಪು ಒಪ್ಪುಗಳಲ್ಲಿಯೂ ನಮ್ಮ ಲಾವಣ್ಯ ನರ್ತಿಸಬಲ್ಲಳು. ನೋಡಿ ಮಿಸ್ಟರ್ ನಾಗರಾಜ್, ಇನ್ನವಳು ತಮ್ಮ ಆಜ್ಞಾಪಾಲಕಳು.
ಬನ್ನಿ, ಒಳಗಡೆ ಹೇಳ್ತೀನಿ.